Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ವಾಯ್ಸ್ ಓವರ್ ಕೊಡೋ ದಿನ ಇವತ್ತಿನ ಡೇಗೆ. ಇವಾಗ ಬಂದ್ಬಿಟ್ಟು ಇವತ್ತು ಕೂಡ ನಾವು ಹಾಸ್ಪಿಟ್ಲಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಂದರೆ ವೀಡಿಯೋ ಸುಮ್ಮನೆ ಇದಾಗ್ಬಿಡ್ತವೆ ಅಂತ ಹೇಳ್ತಾ ಹೇಳ್ತಾ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಹೋದ ಮಂಗಳವಾರದ ವ್ಲಾಗ್ ಇದು. ನಮ್ಮೂರಲ್ಲಿ ಇವತ್ತು ಹೋಳಿಗೆ ಹಬ್ಬ ಮಾಡ್ತಾಯಿದ್ವಿ. ಅಂದರೆ ನಮ್ಮ ತೋಟದಲ್ಲಿ ಮಾತ್ರನೇ. ಬೆಳಗ್ಗೆನೇ ಎದ್ಬಿಟ್ಟು ಬೇಳೆ ಎಲ್ಲ ಬೇಯಿಸ್ಕೊಂಡು ನೋಡ್ತಾ ಇರ್ಬೋದು, ಈ ಥರ ಹೋಳಿಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬದನೆಕಾಯಿ, ಆಲೂಗಡ್ಡೆ, ಸ್ವಲ್ಪ ಕಡಲೆಕಾಳು ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡಿದ್ದೀನಿ. ಪಲ್ಯ ಮತ್ತು ಸಾಂಬಾರು ಎಲ್ಲ ರೆಡಿ ಆಯಿತು. ಊಟನೂ ಕೂಡ ಆಗಿದೆ. ಎಡೆಗೆ ನಾವು ಹೋಳಿಗೆ ಏನು ಮಾಡ್ತಾಯಿದ್ವಿ ಅದನ್ನು ಎಡೆ ಹಾಕ್ತಾಯಿಲ್ಲ. ಯಾಕಂತೇಳಿದರೆ ಸ್ವಲ್ಪ ಪೀರಿಯಡ್ ಪ್ರಾಬ್ಲಮ್ ಇತ್ತಲ್ಲ, ಹಾಗಾಗಿ ಮೊಸರು ಅನ್ನ ಎಡೆ ನಾನು ಹೊರಗಡೆ ಇದ್ದರೆ ನಮ್ಮ ಮಧುರನೇ ಅಮ್ಮನ್ನೆಲ್ಲ ಸಾಗ ಅಮ್ಮನ ಪೂಜೆ ಮಾಡಿ ಕಳಿಸ್ತಾಳೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಒಂದು ಏಲಕ್ಕಿ, ಸ್ವಲ್ಪ ಶುಂಠಿ, ಒಣ ಶುಂಠಿ ಹಾಕ್ತಾಯಿದ್ದೀನಿ ಇದ್ರ ಜೊತೆ. ನಾನು ಬಂದು ಇವಾಗ ದೊಡ್ಡ ಲೋಟ ಪಾವು ಅಂತ ಏನು ಹೇಳ್ತೀವಿ ಅದರಲ್ಲಿ ಒಂದು ಪಾವು ಆಗೋಷ್ಟು ಬೇಳೆ ಹಾಕ್ತಿದ್ದೀನಿ. ಒಂದು ಅರ್ಧ ಕೆ ಜಿಲಿ ಒಂದಷ್ಟು ಬೆಲ್ಲ ತೆಗ್ದಿದ್ದೀನಿ, ಸ್ವಲ್ಪ ಸ್ವೀಟ್ ಇರಲಿ ಅಂತ ಹೇಳ್ಬಿಟ್ಟು. ಒಂದು ಕಾಯಿನೂ ಕೂಡ ಇದ್ರ ಜೊತೆ ಸೇರಿಸ್ಕೊಂಡ್ರೆ ತುರ್ಕೊಂಡು ಚೆನ್ನಾಗಿರುತ್ತೆ. ಇಲ್ಲ ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಕೊತೀನಿ. ಇವತ್ತು ಬಂದ್ಬಿಟ್ಟು ಕಾಯಿ ಸೇರಿಸ್ಕೊತೀನಿ ಇದ್ರ ಜೊತೆ. ಕರೆಂಟಿಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಇದನ್ನು ಹೂರ್ಣನೆಲ್ಲ ಆರಿಸಿಟ್ಬಿಟ್ಟು ಹೋಗೋಣ ಹಾಸ್ಪಿಟ್ಲಿಗೆ ಅಂತ. ಯಾಕಂದರೆ ಇವತ್ತು ಕೂಡ ವೇದು ಪಾಪುಗೆ ಹುಷಾರಿಲ್ಲ, ವಿನುಗೂ ಮತ್ತು ವೇದು ಪಾಪುಗೂ ಇಬ್ಬರಿಗೂ ಕೂಡ. ಹಾಗಾಗಿ ವೇದು ಪಾಪುನೇ ಪರವಾಗಿಲ್ಲ, ವಿನುಗೆ ಫುಲ್ಲು ಫೀವರು, ಜ್ವರ ಇದೆ. ಇವಾಗ ಬೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಆರಕ್ಕಿಟ್ಟು ಊಟ ಎಲ್ಲ ಮಾಡಿಕೊಂಡು ಮುಗಿಸಿ ನೋಡ್ತಾ ಇರ್ಬೋದು. ನಾನು ವೇದು ಪಾಪು ವಿನು ಹೊರಟ್ವಿ. ಅವ್ರ ಕಡೆ ಬಂದ್ವಿ. ನಮ್ಮೂರು ರೋಡಲ್ಲೇ ಒಂದು ಆಟೋ ಕೂಡ ಬಂತು. ಅದೇ ಆಟೋ ಹತ್ಕೊಂಡ್ಬಿಟ್ಟು ಹಾಸ್ಪಿಟ್ಲ್ ಕಡೆ ಹೊರಟಿದ್ದಾಯಿತು. ನೋಡ್ತಾ ಇರ್ಬೋದು, ಹಾಸ್ಪಿಟ್ಲ್ ಹತ್ರ ಬಂದ್ವಿ. ವೇದು ಪಾಪು ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಫೀವರ್ ಇತ್ತು, ಆದರೆ ಆಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ನಾನು ಬರೋ ಅಷ್ಟರಲ್ಲಿ ಒಂದು ಒಂದೂವರೆ ಆಗಿತ್ತು. ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಿದೆ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ಅವರು ಕೂಡ ಊಟಕ್ಕೆ ಹೋಗಿದ್ರು ಎಲ್ಲ ಹಾಸ್ಪಿಟ್ಲವರು. ಹಾಗಾಗಿ ನೋಡ್ತಾ ಇರ್ಬೋದು, ಇದು ಗಾರ್ಡನ್ ಏರಿಯಾ ತುಂಬ ಚೆನ್ನಾಗಿದೆ. ಹಾಸ್ಪಿಟ್ಲಿಂದ ಮನೆಗೆ ಹೋದ್ಮೇಲೆ ಹೋಳಿಗೆ ಎಲ್ಲ ಮಾಡ್ಕೊಬೇಕು. ನಾನು ಹೋಳಿಗೆ ಮಾಡ್ತಾ ಇರಲಿಲ್ಲ, ಮಧುರಾಗೆ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ ಮಾಡಮ್ಮ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು, ಒಳಗಡೆ ಬಂದಿದ್ವಿ, ಇನ್ನೂ ಕರೆದಿಲ್ಲ ಅವರು. ಹಂಗಾಗಿ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಮಧುರ ಮತ್ತು ವಿನು ಊರಿಗೆ ಹೋಗ್ಬಿಡ್ತಾರಲ್ವ, ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಹೋಳಿಗೆ ಆಗಿರುತ್ತಲ್ಲ, ಇವತ್ತು ನಮ್ಮ ಮನೇಲಿ ಯಾಕೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೀನಿ. ಸ್ವೀಟ್ ಅಷ್ಟೊಂದಾಗಿ ನಮ್ಮ ಮನೇಲಿ ಯಾರೂ ಇಷ್ಟಪಡಲ್ಲ.
ಆದರೂ ಮಾಡ್ತಾಯಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿರೋ ಅಂಥ ಕರ್ಜಿಕಾಯಿ ಆಗಿರ್ಬೋದು, ಗಾರ್ಗೆ ಆಗಿರ್ಬೋದು, ಮತ್ತು ರವೆ ಉಂಡೆ ಇನ್ನೂ ಹಾಗೇ ಇದ್ದಾವೆ, ಏನೂ ಖಾಲಿನೇ ಆಗಿಲ್ಲ. ಎಲ್ಲರೂ ಮನೇಲಿ ಮಾಡಿರ್ತಾರಲ್ವ ಹೋಳಿಗೆ, ಹಾಗಾಗಿ ಮಾಡ್ತಾಯಿದ್ವಿ. ಮಧುರ ಹತ್ರ ಮಾತಾಡ್ಕೊಂತ ಸ್ವಲ್ಪ ಅಲ್ವಾ, ಹಂಗಾಗಿ ನಾನೇ ಉಜ್ಕೊಂಡು ನಾನೇ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಮದೊಂದು ಹೆಲ್ಪ್ ತಗೊತಾ ಇದ್ದೆ. ಪಲ್ಯ ಬಂದು ತುಂಬ ಚೆನ್ನಾಗಿದೆ, ಅದಕ್ಕೆ ಪೂರಿ ಮಾಡಬೇಕಮ್ಮ ಅಂತ ಮಧುರ ಹೇಳ್ತಾ ಇದ್ದಾಳೆ. ನಾನು ಬಂದು ಹಿಟ್ಟು ಸ್ವಲ್ಪನೇ ಕಲಸಿದ್ದೀನಿ, ಆಮೇಲೆ ಬೇಕಾದರೆ ಮಾಡಿಕೊಡ್ತೀನಿ ಬಿಡಪ್ಪ ಅಂತ ಹೇಳಿದ್ದೀನಿ. ಈ ಥರ ಇವತ್ತಿನ ಡೇ ಕಳೀತಾ ಇದೆ. ಮೊದಲಾದರೆ ಹೋಳಿಗೆ ಮಾಡೋ ಅಂಥದ್ದು ತುಂಬ ಕಷ್ಟ ಆಗ್ತಾಯಿತ್ತು ಸ್ಟಾರ್ಟಿಂಗ್ ಡೇಸ್. ಇವಾಗ ಪರವಾಗಿಲ್ಲ, ಒಬ್ಬಳೇ ಮಾಡ್ಕೊತೀನಿ. ನಾನೇನು ಅಷ್ಟೊಂದು ಸ್ಪೀಡಾಗಿ ನನಗೇನು ಹೋಳಿಗೆ ಆಗಲಿ ಕರ್ಜಿಕಾಯಿ ಆಗಲಿ ತುಂಬಕ್ಕೆ ಬರಲ್ಲ. ಸ್ವಲ್ಪ ಸ್ಲೋ ಮೋಷನಲ್ಲೇ ತುಂಬ ಅಂಥದ್ದು ಇತ್ತೀಚೆಗೆ ರೂಢಿಯಾಗಿದೆ ಮಾಡೋದಷ್ಟೇ. ಏನು ಒಂದು ಬೇಜಾರಂದರೆ ಮಕ್ಕಳಿಗೇನೆ ಒಬ್ರಿಗೂ ಹುಷಾರಿಲ್ಲದೆ ಆಗ್ಬಿಡ್ತಲ್ಲ. ಸ್ಟಾರ್ಟಿಂಗು ಮಧುರ ಹುಷಾರಿಲ್ಲ ಅಂತ ಬಂದಳು, ಅಲ್ಲಿಂದ ಆದಮೇಲೆ ವಿನುಗೆ, ಇವಾಗ ವೇದ ಪಾಪುಗೆ ನೆನೆಸ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಇವಾಗ ಬಂದು ಮಧುರಗೆ ಹೇಳಿದ್ದೀನಿ, ಇದ್ರ ಜೊತೆ ಸ್ವಲ್ಪ ಹಪ್ಪಳ ಸಂಡಿಗೆ ಈ ಥರ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಅದು ಮೇಲೆ ಬಾಕ್ಸಲ್ಲಿ ಇಟ್ಟಿದ್ದೀನಿ, ಹಂಗಾಗಿ ಮಧುರ ತಕ್ಕೊಡ್ತಾ ಇದ್ದಾಳೆ. ಮಕ್ಕಳು ಬಂದಾಗ ಎಷ್ಟು ಖುಷಿಯಾಗುತ್ತೆ, ಇವಾಗ ಹೋಗ್ತಾ ಇರುವಾಗ ಅಷ್ಟೇ ದುಃಖನೂ ಆಗುತ್ತೆ. ಇನ್ನೇನು ನಾಳೆ ಹೊರಟು ಬಿಡ್ತಾರೆ ಅವರು ಬುಧವಾರ. ಬುಧವಾರ ನಾಳೆ ಹೋಗ್ಬಿಟ್ಟು ವೇದು ಪಾಪುಗೆ ವಿನುಗೆ ದುರ್ಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಆಮೇಲೆ ವಿನುನ ಬಿಟ್ಟು ನಾವು ಈ ಕಡೆ ಊರಿಗೆ ಬರಬೇಕು. ಮಧುರನ ಅವ್ರ ಅಪ್ಪಾಜಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಬೇಜಾರೇನಪ್ಪ ಅಂತ ಹೇಳಿದರೆ, ಹಿಂಗೆ ಹಬ್ಬಗಳ ಟೈಮಲ್ಲೇ ಪೀರಿಯಡ್ ಪ್ರಾಬ್ಲಮ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ ಮನೆಯಲ್ಲಿ ಒಬ್ಬೊಬ್ರು ಇರೋ ಅಂಥವ್ರಿಗೆ. ನಾನು ಇವಾಗ ಹೊರಗಡೆ ಹೋದರೆ ಮಧುರ ಎಲ್ಲ ಒಂದು ಕಡೆಯಲ್ಲಿದ್ದ ಪಾಪ ನೆಲ ಒಲೆ ಎಲ್ಲ ಮತ್ತೆ ಒರೆಸ್ಕೊಂಡು ಸ್ವಲ್ಪ ಗೋಮಂತ್ರ ಹಾಕ್ಕೊಂಡು ಆಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಇವಾಗ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿರುವಂಥ ಅನ್ನ ಮೊಸರು ಎಲ್ಲ ತಗೊಂಡು ಸಾರು ಹಾಕೋಕ್ಕೆ ಅಂತ ಹೋಗಿದ್ರು. ಒಂದು ದೇವಸ್ಥಾನದ ಹತ್ರ ಎಲ್ಲರೂ ಒಟ್ಟಿಗೆ ಇಟ್ಟಿರ್ತಾರೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಅಷ್ಟು ದೂರದಲ್ಲಿ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈ ಥರ ಹೋಳಿಗೆಮ್ಮನ ನಮ್ಮ ಕಡೆ ಸಾಗಾಕೋಂಥದ್ದು ಎಲ್ಲನೂ ಒಂದು ದೊಡ್ಡ ಬುಟ್ಟಿಗೆ ಇಟ್ಕೊಂಡು ನೋಡ್ತಾ ಇರ್ಬೋದು. ಈ ಥರ ಸಾಗಾಕೋಂಥದ್ದು ನಮ್ಮ ಕಡೆ. ನಮ್ಮ ಅಕ್ಕ ಬಂದುಬಿಟ್ಟು ಒಂದು ಕೊಡ ನೀರು ಹಾಕಿ ಇಲ್ಲಿಗೆ ಸಾಗಾಕಿ ಬರ್ತಾ ಇದ್ದಾರೆ. ಅದಾದಮೇಲೆ ನಮ್ಮ ಮಾವನ ಮಗಳು ಬಂದಿದ್ಲು ವೇದ ಪಾಪುಗೆ ರಾಖಿ ಕಟ್ಟಕ್ಕಂತ. ನೋಡ್ತಾ ಇರ್ಬೋದು, ಆಲ್ರೆಡಿ ರೊಕ್ಕು ಹಾಸ್ಕೊಂಡೇ ಮಲ್ಕೊಳಕ್ಕೆ ರೆಡಿಯಾಗಿದ್ದಾನೆ ವೇದ ಪಾಪು. ಅಷ್ಟು ಸುಸ್ತು ಅಂದರೆ ಸುಸ್ತಾಗ್ಬಿಟ್ಟಿದ್ದಾನೆ, ನಡುಗ್ತಾ ಇದ್ದಾನೆ. ನಾವು ಏನು ಮನೇಲಿ ಫಸ್ಟು ಜ್ವರ ಬಂದಾಗ ಪ್ರೊಸೆಸ್ ಮಾಡ್ತೀವಿ ಅಂದರೆ ಸುಟ್ಟಿಗೆ ಹಾಕೋದು, ಅದಾದಮೇಲೆ ಒಂದು ಎಲೆ ಸುಡೋ ಅಂಥದ್ದು. ಅವ್ರ ದೊಡ್ಡಮ್ಮನ ಕರೆಸಿ ಸುಟ್ಟಿಗೆ ಹಾಕಿಸ್ಬೇಕು. ಹೇಳಿದ್ದೀವಿ, ಕರೆದಿದ್ವಿ ಬಂದು ಹಿಂಗೆ ಸುಟ್ಟಿಗೆ ಹಾಕ್ರಿ ಅಂತ.
ಅವರು ಕೂಡ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ಬರ್ತೀವಂತ ಹೇಳಿದ್ದಾರೆ. ಸುಮ್ಮನೆ ಗದ ಗದ ನಡ್ತಾ ನಡುಗ್ತಾ ಇದ್ದಾನೆ. ವೇದು ಪಾಪಗೆ ನೋಡಿ ಅವ್ರ ಅಕ್ಕ ಕಾಲಿಗೆ ಬೀಳ್ತಾ ಇದ್ದಾಳೆ. ಮತ್ತು ಅಮೌಂಟು ಕೂಡ ಕೊಟ್ಟೆ, ಕೊಡು ಅಕ್ಕನಿಗೆ ಅಂತ ಕೊಡ್ತಾ ಇದ್ದಾನೆ. ಅದಾದಮೇಲೆ ನಮ್ಮ ಮಧುರನ ಆಸೆ ಅಂತಲೇ ಮಾಡಿಬಿಡೋಣ ಪೂರಿ ಅಂತ ಹೇಳ್ಬಿಟ್ಟು ಪೂರಿ ಮಾಡೋಕ್ಕೆಲ್ಲ ಹಿಟ್ಟೆಲ್ಲ ಕಲಿಸ್ತಾ ಇದ್ದೆ. ವೇದು ಪಾಪು ಅಮ್ಮ ನೀನು ಬಾ ನನ್ನ ಹತ್ರ, ನನ್ನ ಮಲಕ್ಕ ಅಂತ ಕರೆದೇ ಕರೀತಾ ಇದ್ದಾನೆ. ಮಧುರಕ್ಕೆ ಹೇಳಿದ್ದೀನಿ, ಅಮ್ಮ ನೀನೇ ಉಜ್ಕೊಬಿಡು ಅಂತ, ಬೇಕಾದರೆ ನಾನು ಬಂದೆಲ್ಲ ಕರಿತೀನಿ ಅಂತ ಹೇಳಿದ್ದೀನಿ. ಆಯಿತು ಅಮ್ಮ ಅಂತ ಹೇಳಿದ್ಲು. ಟಿ ವಿ ನೋಡ್ಕೊಂತ ಕರಿತಾ ಇದ್ದೀನಿ. ವೇದು ಪಾಪು ಅಮ್ಮ ಬಾ ಪಚ್ಚ ಬಾ ಪಚ್ಚ ಅಂತ ಇದ್ದಾನೆ. ಸ್ವಲ್ಪ ಹುಷಾರಿಲ್ಲದೆ ಇದ್ರೂ ವೇದು ಪಾಪು ಹಂಗೇನೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟಿರಲ್ಲ. ನನಗಂತೂ ನಿದ್ದೆನೇ ಬಂದೋಗ್ಬಿಟ್ಟಿದೆ ಈ ವಾರದ ತುಂಬಾ ಅಷ್ಟೇ, ಸರಿಯಾಗಿ ನಿದ್ದೆ ಆಗಿಲ್ಲ. ಮೊದಲೆಲ್ಲ ಹಬ್ಬದ ಕೆಲಸ ಅಂತ ನಿದ್ದೆ ಇಲ್ಲ. ಇವಾಗ ವೇದು ಪಾಪುಗೆ ಹುಷಾರಿಲ್ಲ, ಇನ್ನೂ ಹುಷಾರಿಲ್ಲ, ಮಧುರಾಗ ಒಂದಿನ ಹುಷಾರಿಲ್ಲ ಅಂತ ಮೂರು ದಿನವೂ ಮೂರು ನಿದ್ದೆ ಇಲ್ಲ. ಯಾಕಂದರೆ ಅವ್ರ ಕೆಮ್ಮು ಅಂದರೆ ಕೆಮ್ಮು ಮಧುರಾಗೆ, ಮತ್ತು ವಿನುಗೂ ಅವಳಿಂದ ವಿನುಗಾಯಿತು. ಅದಾದಮೇಲೆ ವೇದ ಪಾಪುಗೆ ಈ ಥರ ಆಗ್ತಾನೆ ಇದೆ. ಅದಾದಮೇಲೆ ಅವರಪ್ಪನೂ ಒಂದು ಸ್ವಲ್ಪ ಏನೋ ಲೈಟ್ ಹುಳ ಥರ ಕಡಿದ್ಬಿಟ್ಟು ಬೊಬ್ಬೆ ಆಗಿಬಿಟ್ಟಿದೆ ಮೈಯೆಲ್ಲ. ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ಮು ಮನೆಯಲ್ಲಿ. ತುಂಬ ಅಂದರೆ ತುಂಬ ಬೇಜಾರು, ಕಷ್ಟ ಆಗ್ತಾಯಿದೆ ಮನಸ್ಸಿಗೆ. ಎಲ್ಲರ ಮನೆಯಲ್ಲೂ ಹೋಳಿಗೆ ಮಾಡಿದ್ದಾರೆ ಅಂತಲೇ ಮಾಡಿರೋದು ಅಷ್ಟೇ, ಒಂದು ಹೋಳಿಗೆನೂ ತಿಂದಿಲ್ಲ ಇಬ್ಬರೂ. ಮಧುರನೂ ಅಷ್ಟೇ, ವಿನೂನು ಅಷ್ಟೇ. ಇದೇನಪ್ಪ ಹೆಂಗೆ ನನ್ನ ಮಕ್ಕಳು ತಿಂತಾರೆ ಅಂತ ಹೋಳಿಗೆ ಮಾಡಿದೆ, ಇಬ್ಬರೂ ಹೋಳಿಗೆನೇ ತಿಂದಿಲ್ಲ. ಯಾವುದಾದ್ರೂ ಅಡುಗೆ ಆಗಿರ್ಬೋದು, ಮಾಡಿದ ತಕ್ಷಣ ಖಾಲಿ ಆದರೆ ಒಂಥರ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆಲ್ಲ. ಏನಾದರೂ ಮಾಡಿರೋದು ಖಾಲಿ ಆಗದೆ ಹಂಗೆ ಉಳಿದ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ನನಗೆ ಅಷ್ಟೇ, ಅಡುಗೆ ಯಾವಾಗಾದರೂ ಉಳಿದು ವೇಸ್ಟ್ ಆಯಿತು ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಖಾಲಿ ಆದರೆ ಬಿಡು ಹೆಂಗೋ ಮಾಡಿ ಎಲ್ಲ ಖಾಲಿ ಆಗಿದ್ದಾವೆ ಅಂತ ಖುಷಿ ಆಗುತ್ತೆ. ಅದಕ್ಕೇ ನಾನು ಜಾಸ್ತಿನೂ ಮಾಡೋಕ್ಕೆ ಹೋಗಲಿಲ್ಲ. ಕರ್ಜಿಕಾಯಿಗಾಗಲಿ ರವೆ ಉಂಡೆಗಾಗಲಿ ಲೈಟಾಗೆ ಮಾಡಿರೋಂಥದ್ದು, ಸುಮ್ಮನೆ ವೇಸ್ಟ್ ಆಗುತ್ತೆ ಮತ್ತು ಯಾರೂ ತಿನ್ನಲ್ಲ ಅಂತ ದೇವ್ರಿಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿರೋದು. ಅದರಲ್ಲಿ ಇನ್ನು ಉಳಿದಿದೆ. ಕರ್ಜಿಕಾಯಿ ಮಾತ್ರ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಯಾಕಂದರೆ ಮಧುರ ತಗೊಂಡು ಹೋಗ್ತಾಳೆ ಅಂತ. ರವೆ ಉಂಡೆ ಅಷ್ಟೇ ಮಾಡಿದ್ದೀನಿ, ಗಾರ್ಗೆನೇ ಅದರಲ್ಲಿ ಸ್ವಲ್ಪ ಮಾಡಿರೋಂಥದ್ದು. ಗಾರ್ಗೆ ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ, ತುಂಬ ದಿನವೇ ಎತ್ತಿಟ್ಕೊಂಡು ತಿನ್ಬೋದು ಮೂರು ಐಟಮ್ನು. ಇರೋದರಲ್ಲಿ ಸ್ವಲ್ಪ ಕರ್ಜಿಕಾಯಿ ಅಷ್ಟೇ ಜಾಸ್ತಿ ಮಾಡಿದ್ದೀನಿ, ಮಧುರ ಹಾಸ್ಟೆಲ್ಗೆ ತಗೊಂಡು ಹೋಗ್ತಾಳಂತ. ಇನ್ನೊಂದು ಏನಂತ ಹೇಳಿದ್ರೆ, ಮಧುರ ವಿನು ಹೋದರು ಅಂತಂದರೆ ವೇದು ಪಾಪುಗೆ ಎರಡು ದಿನ ಫುಲ್ಲು ಡಲ್ ಆಗಿಬಿಡ್ತಾನೆ. ಅವ್ರ ಅಕ್ಕಾರು ಇದ್ದರೆ ಹಂಗಿರ್ತಾನೆ, ಇಲ್ಲ ಅಂತ ಹೇಳಿದರೆ ಫುಲ್ಲು ಡಲ್ಲಾಗಿ ಹೋಗ್ಬಿಡ್ತಾನೆ. ನಾನು ಅಕ್ಕನ ಜೊತೆಗೆ ಹೋಗ್ತೀನಿ ಅಂತ ಇವಾಗಲೇ ಹೇಳ್ತಾ ಇದ್ದಾನೆ, ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಅಂತಂದು ಮಾತಾಡ್ತಾ ಇದ್ದಾನೆ. ನನಗಂತೂ ತುಂಬ ಅಂದರೆ ತುಂಬ ನಗು ಬರುತ್ತೆ. ನಾನು ಬಿಟ್ಟು ಹೋಗ್ತೀನಮ್ಮ ನೀನು ಒಬ್ಬಳೇ ಇರು ಅಂತ ಹೇಳ್ತಾನೆ ನನಗೆ ವೇದು ಪಾಪು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.
ದಯವಿಟ್ಟು ಇವಾಗ ಬಂದು ವೇದು ಪಾಪನ ಸಮಾಧಾನ ಮಾಡಿ ಮಲಗಿಸಿ ಸ್ವಲ್ಪ ತಣ್ಣೀರು ಬಟ್ಟೆನೇ ಹಾಕಿದ್ದೀನಿ. ಅಷ್ಟು ಅವನಿಗೆ ಫೀವರ್ ಜಾಸ್ತಿ ಆಗಿದೆ. ಫೀವರ್ ಮತ್ತು ಜ್ವರ, ಒಂಥರ ಮೂಗು ಕಟ್ಟೋದು, ಮೂಗಲ್ಲಿ ಮಾತಾಡೋದು ಈ ಥರ. ಅದಾದಮೇಲೆ ಮಧುರಾಗೆ ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದೀನಿ. ಏನಂದರೆ ಅವಳು ಡೈಲಿ ತಲೆ ಸ್ನಾನ ಮಾಡುವಂಥದ್ದು. ಇವಾಗ ಹೆಂಗಂದರೆ ಅಲ್ಲಿ ಏನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಥರ ಮಾಡ್ತಾಯಿದ್ದಾಳೆ. ತಲೆ ಸ್ನಾನ ಅಂತೂ ಡೈಲಿ ತಲೆ ಸ್ನಾನ ಮಾಡ್ತಾಳಂತೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಆಂಟಿ ಬೇಡ ಅಂತ ಡೈಲಿ ತಲೆ ಸ್ನಾನ ಮಾಡ್ತಾಯಿದ್ದಾಳೆ ಮಧುರ ಅಂತ. ಅದಕ್ಕೆ ಬೈತಾ ಇದ್ದೀನಿ, ಒಂದಿನ ತಲೆ ಸ್ನಾನ ಮಾಡು, ಎರಡು ದಿನ ಗ್ಯಾಪ್ ಕೊಡು, ತಲೆಗೆ ಎಣ್ಣೆ ಹಾಕ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ, ನಮ್ಮಂಥ ಅವ್ರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.